ನಮಸ್ಕಾರ ಎಲ್ಲರಿಗೂ, ನಾನು ಶ್ವೇತಾ ಮುರುಗೋಡ್. ಹಲವಾರು ಕಾರಣಗಳಿಂದ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ ಇಷ್ಟು ದಿನ. ಈಗ ನಾನು ಕೂಡ N E T, NET, J R F ಅಥವಾ ಯಾವುದು ಕೆ ಸೆಟ್ಗೋಸ್ಕರ ಪ್ರಿಪೇರ್ ಆಗ್ತಿದ್ದೀನಿ. ಇದು ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ನಾನು ಮಾಡಿರೋ ನೋಟ್ಸ್ನೇ ಇಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅವಶ್ಯಕತೆ ಇರೋರು ಇದನ್ನು ಕೇಳಿ, ನಿಮಗೆ ಯಾರಿಗಾದರೂ ಫಾರ್ವರ್ಡ್ ಮಾಡಬೇಕು ಅನಿಸಿದ್ರೆ ಇದನ್ನ ಶೇರ್ ಮಾಡಬಹುದು. Thank you so much. ನಾನು ಮೊದಲನೇದಾಗಿ ಪೇಪರ್ ಒನ್ನಲ್ಲಿ ಕಮ್ಯುನಿಕೇಷನ್ ಚಾಪ್ಟರ್ನ ತೊಗೊಳ್ತಾ ಇದ್ದೀನಿ. ಯಾಕೆಂದರೆ ಪ್ರೀವಿಯಸ್ ಫೋರ್ ಇಯರ್ಸ್ ಪೇಪರ್ನ ನಾನು ಅನಲೈಸ್ ಮಾಡಿದಾಗ ಕಮ್ಯುನಿಕೇಷನಲ್ಲಿ almost four to five questions ಅದರಲ್ಲಿ ಕೇಳಿದ್ದಾರೆ. ಹಾಗಾಗಿ ಕಮ್ಯುನಿಕೇಷನ್ ಯೂನಿಟ್ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಅನಿಸಿದೆ ನನಗೆ. ಸೊ ಅದರಿಂದ ನಾನು ನನ್ನ ಸ್ಟಡೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಮ್ಯುನಿಕೇಷನ್ ಯೂನಿಟ್ನ ಸಿಲೆಬಸ್ ನೋಡೋದಾದರೆ ಅದರಲ್ಲಿ meanings, characteristics of communication, communication and its types, effective ಕಮ್ಯುನಿಕೇಷನಲ್ಲಿ verbal and non verbal interculture ಮತ್ತು group communication, classroom communication, barrier to effective communication, ಆಮೇಲೆ ಮಾಸ್ ಮೀಡಿಯಾ ಮತ್ತು ಸೊಸೈಟಿ, ಇಷ್ಟು ಸಿಲೆಬಸ್ಸಲ್ಲಿ ಇರೋದು. ಮೊದಲನೇದಾಗಿ ಮೀನಿಂಗ್ ಆಫ್ ಕಮ್ಯುನಿಕೇಷನ್ ನೋಡೋಣ. ಕಮ್ಯುನಿಕೇಷನ್ ಸಂವಹನ. ಸಂವಹನ ಅಂದರೆ ನಾವು ಸಾಮಾನ್ಯ ಅರ್ಥದಲ್ಲಿ ಹೇಳ್ತೀವಿ, ಯಾವುದೇ ಒಂದು ಮಾಹಿತಿನ ಅಥವಾ ಭಾವನೆಯನ್ನು ಅಥವಾ ನಮಗೆ ಗೊತ್ತಿರುವಂಥ ಆಲೋಚನೆಗಳನ್ನು ಮತ್ತೊಬ್ಬರ ಜೊತೆ ಹಂಚ್ಕೊಳ್ಳೋದನ್ನು ನಾವು ಸಂವಹನ ಅಂತ ಕರಿತೀವಿ. ಇಲ್ಲಿ ideas, thoughts, feelings between individual and group of people ಅಂತ ಹೇಳಬಹುದು. ಇದು ವೇರಿಯಸ್ ಮೆಥಡಲ್ಲಿ, ಅಂದರೆ ಮಾತಿನ ಮೂಲಕ, ವಿತ್ ಸ್ಪೀಕಿಂಗ್, ರೈಟಿಂಗ್ ಬರೆಯೋದ್ರ ಮೂಲಕ, ಗೆಸ್ಚರ್ ಅಂದರೆ ಒಂದು ಸನ್ನೆಯನ್ನು ಮಾಡೋದ್ರ ಮೂಲಕ, ಮತ್ತು ಡಿಜಿಟಲ್ ಮೀಡಿಯಾ. ಇವಾಗಿನ ಕಾಲದಲ್ಲಿ ಡಿಜಿಟಲ್ ಮೀಡಿಯಾ ಅಂದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಈ ರೀತಿ ಯಾವ್ಯಾವ ಮೀಡಿಯಾಗಳು ಬರುತ್ತೋ, ಮಾಧ್ಯಮಗಳು ಬರುತ್ತೋ ಅದನ್ನ ಅಂತ ಹೇಳಬಹುದಾಗುತ್ತೆ. ಹಾಗಾದರೆ ಕಮ್ಯುನಿಕೇಷನ್ ಏನೇನನ್ನು ಹೊಂದಿರುತ್ತೆ ಅಂದರೆ, ಕಮ್ಯುನಿಕೇಷನ್ ಒಂದು ಸೆಂಡರನ್ನು ಹೊಂದಿರುತ್ತೆ. ಯಾರು ಮಾಹಿ ಮಾಹಿತಿಯನ್ನು ರವಾನೆ ಮಾಡ್ತಾರೋ ಅವ್ರನ್ನ ಸೆಂಡರ್ ಅಂತ ಕರೆಯಲಾಗುತ್ತೆ. ಹಾಗಿದ್ರೆ ನಾನು ಯಾರಾದರೂ ಇನ್ಫಾರ್ಮೇಷನ್ ಒಬ್ರಿಗೆ ಕೊಡ್ತಿದ್ದೀನಿ ಅಂದರೆ ನಾನು ಸೆಂಡರ್ ಆಗ್ತೀನಿ. ಮತ್ತು ಆ ಇನ್ಫಾರ್ಮೇಷನ್ ಯಾರು ತಗೊಳ್ತಿದಾರೋ ಅವರು ರಿಸೀವರ್ ಆಗ್ತಾರೆ. ಅವರು ಮಾಹಿತಿಯನ್ನು ಅರ್ಥ ಮಾಡಿಕೊಂಡು ನಮಗೆ ಫೀಡ್ಬ್ಯಾಕನ್ನು ಕೊಡ್ತಾರೆ. ಅಂದರೆ ಅವರು ಪ್ರತಿಯಾಗಿ ಕೊಡುವಂಥ ರಿಪ್ಲೈ ನಮಗೆ ಫೀಡ್ಬ್ಯಾಕ್ ಅಂತ ಆಗತ್ತೆ. ಇಲ್ಲಿ ಸಾಮಾನ್ಯ ಸಂವಹನ ಮತ್ತು ಪರಿಣಾಮಕಾರಿ ಸಂವಹನಕ್ಕೆ ಒಂದು ಉದಾಹರಣೆಯನ್ನು ನೋಡೋದಾದರೆ, ಸಾಮಾನ್ಯ ಸಂವಹನದಲ್ಲಿ ನನಗೆ ನೀರು ಬೇಕು ಅಂತ ಹೇಳೋದು, ಮತ್ತು ಪರಿಣಾಮಕಾರಿ ಸಂವಹನದಲ್ಲಿ ನನಗೆ ಬೆಚ್ಚಗಿನ ನೀರನ್ನು ಆ ನೀಲಿ ಬಣ್ಣದ ಜಾರ್ನಲ್ಲಿ ಕೊಡಿ ಅಂತ ಕೇಳೋದು. ಅಂದರೆ I want water ಅನ್ನೋದು ಒಂದು ಅರ್ಥಪೂರ್ಣವಾದ ವಾಕ್ಯನೇ ಆಗಿದ್ರೂ ಕೂಡ ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ನನಗೆ ಹಾಗೆ ಬೇಕು ಹೀಗೆ ಬೇಕು ಅಂತ ಯಾವುದು ಕೇಳ್ತಿಲ್ಲ. ಸೊ ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತಂದರೆ I want a glass of lukewarm water from the blue jug, ಈ ಥರ ಪರ್ಟಿಕ್ಯುಲರ್ ಆಗಿ ಅದರಿಂದನೇ ಬೇಕು ಹೀಗೆ ಆಗಬೇಕು ಅಂತ ಎಲ್ಲ ಹೇಳ್ತೀವಲ್ಲ, ಅದು ಎಫೆಕ್ಟಿವ್ ಕಮ್ಯುನಿಕೇಷನ್. ಇದನ್ನೇ ನಾವು ಆದಷ್ಟು ಬೇರೆಯವರೊಂದಿಗೆ ಮಾತನಾಡುವಾಗ ಬಳಸೋದು ಎಫೆಕ್ಟಿವ್ ಕಮ್ಯುನಿಕೇಷನ್. ನಮ್ಮವರೊಂದಿಗೆ ಮಾತನಾಡುವಾಗ ನಾವು ಬಳಸೋದು ಸಾಮಾನ್ಯ ಸಂವಹನ ಆಗತ್ತೆ. ಆಗ ನಾವು ಪರ್ಟಿಕ್ಯುಲರ್ ಆಗಿ ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳೋದಿಲ್ಲ, ಅದನ್ನು ಸಾಮಾನ್ಯ ಭಾಷೆಯಲ್ಲಿ ಮಾತಾಡ್ತಾ ಹೋಗ್ತೀವಿ. ಮತ್ತು ಕಮ್ಯುನಿಕೇಷನ್ ಅನ್ನುವಂತಹ ಪದ ನಮಗೆ ಬಂದಿದ್ದು ಲ್ಯಾಟಿನ್ ಭಾಷೆಯ ಕಮ್ಯುನಿಸ್ ಮತ್ತು ಕಮ್ಯುನಿಕೇರ್ ಎಂಬ ಪದಗಳಿಂದ ಬಂದಿರತ್ತೆ. ಇಲ್ಲಿ ಕಮ್ಯುನಿಕೇಷನ್ ಒಂದು ಡೆಫಿನೇಷನ್ ನಾವು ನೋಡೋದಾದರೆ ಆಕ್ಸ್ಫರ್ಡ್ ಡಿಕ್ಷನರಿ ಪ್ರಕಾರ communication is a transferring or conveying of meaning. Communication ಅನ್ನೋದು ಅಥವಾ ಸಂವಹನ ಅನ್ನೋದು ಒಂದು ಅರ್ಥವನ್ನು ನಾವು ರವಾನೆ ಮಾಡೋದು ಅಥವಾ ಕನ್ವೆ ಮಾಡೋದು ಒಬ್ಬರಿಗೆ ಅಂತ ಅರ್ಥದಲ್ಲಿ ಅವರು ಡೆಫಿನೇಷನ್ನ ಕೊಟ್ಟಿದ್ದಾರೆ. ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಮ್ಯುನಿಕೇಷನ್, ಕಮ್ಯುನಿಕೇಷನ್ ಅಥವಾ ಸಂವಹನದ ಒಂದು ಗುಣಲಕ್ಷಣವನ್ನು ನಾವು ನೋಡೋದಾದರೆ ಕಮ್ಯುನಿಕೇಷನ್ is continuous process. ಅಂದರೆ ಕಮ್ಯುನಿಕೇಷನ್ ಯಾವತ್ತೂ ಒಂದು ಜಾಗದಲ್ಲಿ ನಿಲ್ಲೋದಿಲ್ಲ, ಅದು ಒಂದು ಗುರಿಯನ್ನು ಹೊಂದಿರುತ್ತೆ. ನಾವು ಏನು ಮಾತಾಡ್ತಿದ್ದೀವೋ ಅದಕ್ಕೆ ಪ್ರತಿಕ್ರಿಯೆಯಾಗಿ ಮುಂದೆ ಇರೋರು, ಅಂದರೆ ಸೆಂಡರ್ ರಿಸೀವರ್ ಅಂತ ನಾವು ಏನು ಹೇಳ್ತೀವಿ, ನಾವು ಸೆಂಡರ್ ಆದಾಗ ಯಾರು ರಿಸೀವರ್ ಇರ್ತಾರೋ ಅವರು ನಮ್ಮಿಂದ ಇನ್ಫಾರ್ಮೇಷನ್ನ ತಗೊಂಡು ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಇದು ಒಂದು ಕಂಟಿನ್ಯೂಯಸ್ ಪ್ರೋಸೆಸ್ ಅಂತ ಆಗತ್ತೆ. ಎರಡನೇದು ಕಮ್ಯುನಿಕೇಷನ್ is all pervasive. ಅಂದರೆ ಕಮ್ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಸರ್ವವ್ಯಾಪ್ತಿಯಾಗಿದೆ. ಅದು ಯಾವುದೇ ಒಂದು ಇಬ್ಬರ ಮಧ್ಯೆ ಮಾತ್ರ ನಡೆಯುವಂತಹ ಪ್ರಕ್ರಿಯೆ ಆಗಿರೋದಿಲ್ಲ, ಬದಲಾಗಿ ಅದು lower level, middle level, high level ಈ ಥರ ಒಬ್ಬರಿಂದ ಒಬ್ಬರಿಗೆ ರವ ಮಾಹಿತಿ ರವಾನೆ ಆಗ್ತಾ ಇರುತ್ತೆ. ಈಗ ಕೆಲವೊಂದು ಸರಿ ಇದು ನಮಗೆ ಬೇಕಾಗಿರೋ ಇನ್ಫಾರ್ಮೇಷನು ಕೇವಲ ನಮ್ಮ ಜೊತೆ ಇರೋರಿಂದ ಸಿಕ್ಕಿರೋದಿಲ್ಲ ನಮಗೆ. ಅಂದರೆ ಫಾರ್ ಎಕ್ಸಾಂಪಲ್, ನಾವು ಯಾವುದೋ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟ್ಗೆ ಹೋಗ್ತಾ ಇದ್ದೀವಿ, ಯಾವುದೋ ಒಂದು ಮಾಹಿತಿ ನಮಗೆ ಬೇಕಾಗಿದೆ, ಯಾವುದೋ ಒಂದು ಕೋರ್ಸ್ ಜಾಯ್ನ್ ಆಗಬೇಕು ಅಂತಂದರೆ ಅಲ್ಲಿ ನಾವು ರಿಸೆಪ್ಷನಿಸ್ಟ್ಗೆ ಮಾತಾಡಿಸ್ತೀವಿ, ಅವರು ಯಾವುದೋ ಒಂದು ಇನ್ಫಾರ್ಮೇಷನ್ನ ಕೊಡ್ತಾರೆ, ಅದಕ್ಕೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿಲ್ಲ ನಮಗೆ, ಅಥವಾ ಪ್ರಿನ್ಸಿಪಲ್ನ ಅಥವಾ ಇನ್ನೂ ಅದಕ್ಕೆ ಸಂಬಂಧಪಟ್ಟಿರೋ ಯಾವುದೋ ಒಬ್ಬರು ಪ್ರೊಫೆಸರ್ ಜೊತೆ ಮಾತಾಡಬೇಕು ಅಂತ ಹೇಳಿದಾಗ ಅವರು ಹೋಗಿ ಅವು ಅಂದರೆ ಅವರು ಈಗ ರಿಸೆಪ್ಷನಿಸ್ಟ್ ಬಂದು ಲೋ ಲೆವೆಲ್ ಲೋವರ್ ಲೆವೆಲಲ್ಲಿ ಇರ್ತಾರೆ. ಸೊ ಅವರಿಂದ ಮಾಹಿತಿ ಏನಾಗುತ್ತೆ ಬೇರೆ ಸೆಕ್ರೆಟ್ರಿಗೆ ಹೋಗುತ್ತೆ. ಈಗ ಪ್ರಿನ್ಸಿಪಲ್ನ ಮೀಟ್ ಮಾಡಬೇಕು ಅಂದಾಗ ಮೊದಲು ಪಿ ಎ ಅವರ ಪಿ ಎಗೆ ಹೋಗುತ್ತೆ, ಆಮೇಲೆ ಪಿ ಎಗೆ ಇನ್ಫಾರ್ಮೇಷನ್ ಹೋದಾಗ ಅವರು ಮತ್ತೆ ಹೋಗಿ ಪ್ರಿನ್ಸಿಪಲ್ಗೆ ಹೇಳ್ತಾರೆ. ಸೊ ಹೀಗೆ ಇನ್ಫಾರ್ಮೇಷನ್ ಒಬ್ಬರಿಂದ ಒಬ್ಬರಿಗೆ ಹೋಗಿ so lower level, middle level, top ಲೆವೆಲ್ವರೆಗೂ ಅದು ರೀಚ್ ಆಗಿ ಅಲ್ಲಿಂದ ನಮಗೆ ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ. ಹಾಗಾಗಿ ಅದು ಸರ್ವವ್ಯಾಪ್ತಿ ಆಗಿರೋದೇ ಹೊರತು ಅದು ಕೇವಲ ಇಬ್ಬರಲ್ಲಿ ಅಥವಾ ಒಂದು ಗುಂಪಿನಲ್ಲಿ ಮಾತ್ರ ನಿಂತಿರೋದಿಲ್ಲ.
ಅದರ ಮೂರನೇ ಗುಣಲಕ್ಷಣ, effective communication is a two way process. Communication ಅಂತಕ್ಕಂಥದ್ದು ಟೂ ವೇ ಪ್ರೋಸೆಸ್ ಆಗಿರುತ್ತೆ. ಅಂದರೆ ಯಾರೋ ಒಬ್ಬರು ಮಾತ್ರ ಒಂದು ಮಾಹಿತಿಯನ್ನು ರವಾನೆ ಮಾಡಿದಾಗ ಅದಕ್ಕೆ ಯಾವುದೇ ರಿಪ್ಲೈ ವಾಪಸ್ ಬರಲಿಲ್ಲ ಅಂತಂದರೆ ಅದನ್ನ ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತ ಕರೆಯೋಕ್ಕಾಗೋದಿಲ್ಲ. ಹಾಗಾಗಿ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಟೂ ವೇ ಪ್ರೋಸೆಸ್ ಆಗಿರುತ್ತೆ. ಯಾವುದೇ ಒಂದು ಮಾಹಿತಿಗೆ ಫೀಡ್ಬ್ಯಾಕ್ ಬರಲಿಲ್ಲ ಅಂತಂದರೆ ಅದನ್ನು ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತ ಕೂಡ ಕರೆಯೋಕ್ಕೆ ಆಗೋದಿಲ್ಲ. ಸಂವಹನದ ನಾಲ್ಕನೇ ಗುಣಲಕ್ಷಣ ನೋಡೋದಾದರೆ, communication is always with a context and a relationship aspect. ಅದು ಒಂದು ಸಂದರ್ಭವನ್ನು ಮತ್ತು ಸಂಬಂಧವನ್ನು ಹೊಂದಿರುವಂತಹ ಪ್ರಕ್ರಿಯೆ ಆಗಿರುತ್ತೆ. ನಾವು ಯಾವುದೇ ಒಂದು ಮಾಹಿತಿಯನ್ನು ಕೇಳಬೇಕಾದ್ರೆ ಅದನ್ನು ಸಾಫ್ಟಾಗಿ ಕೂಡ ಕೇಳಬಹುದು ಅಥವಾ ಹೈ ಟೋನಲ್ಲಿ ಕೂಡ ಕೇಳಬಹುದು. ಅಥವಾ ನಾವು ಕೇಳುವಂತಹ ಮಾಹಿತಿ ಒಬ್ಬೊಬ್ಬರ ಭಾಷೆನಲ್ಲಿ ಅಥವಾ ಒಬ್ಬೊಬ್ಬರ ರೀತಿನಲ್ಲಿ ಅದು ಬೇರೆ ಬೇರೆಯಾಗಿ ಕಂಡುಬರುತ್ತೆ. For example, please bring me a glass of water, give me a glass of water, can I have a glass of water, could you please give me a glass of water. ಇಲ್ಲಿ ಹೇಗಾಗತ್ತೆ ಅಂತಂದರೆ, ನಾವು ಯಾರಿಗಾದ್ರೂ ಒಂದು ನೀರು ಬೇಕು ಅಂತ ಕೇಳೋವಾಗ ದಯವಿಟ್ಟು ಸ್ವಲ್ಪ ನನಗೆ ನೀರು ಕೊಡ್ತೀರಾ ಅಂತ ಕೇಳೋದು, ಅಥವಾ ನನಗೆ ನೀರು ಬೇಕು ನೀರು ಕೊಡು ಈ ಥರ ಕೇಳೋದು. ಅಲ್ಲಿ ಒಂದು ಟೋನ್ ಚೇಂಜ್ ಆಗ್ತಾ ಇದೆ, ಡಿಫ್ರೆನ್ಸಸ್ ನಿಮಗೂ ಗೊತ್ತಾಗುತ್ತೆ. ಸೊ ಈ ರೀತಿ ಟೋನ್ ಎಲ್ಲ ಚೇಂಜ್ ಮಾಡಿಕೊಂಡು ನಾವು ಕೇಳಬಹುದು. ಸೊ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಏನೂ ಇಲ್ಲ. ಅದು ನಾವು ಬೆಳ್ಕೊಂಡು ಬಂದಿರೋ ರೀತಿ, ನಮ್ಮ ವಾತಾವರಣದ ಮೇಲೂ ಕೂಡ ಪರಿಣಾಮ ಬೀರಿರುತ್ತೆ. ಆಮೇಲೆ ನಾವು ಮುಂದೆ ಯಾವ ವ್ಯಕ್ತಿ ಜೊತೆ ಅದನ್ನು ಮಾತಾಡ್ತಿದ್ದೀವಿ ಅನ್ನೋದು ಕೂಡ ಸಂಬಂಧದಲ್ಲಿ ಪರಿಣಾಮ ಬಿದ್ದಿರತ್ತೆ. ಹಾಗಾಗಿ ಕಮ್ಯುನಿಕೇಷನ್ ಒಂದು ಅಂತಕ್ಕಂಥದ್ದು ಸಂದರ್ಭ ಮತ್ತು ಸಂಬಂಧಗಳನ್ನು ಸಹ ಒಳಗೊಂಡಿರುತ್ತೆ. ಕಮ್ಯುನಿಕೇಷನ್ನ ಮತ್ತೊಂದು ಗುಣಲಕ್ಷಣ ಅಂತಂದರೆ ಕಾಮನ್ ಲ್ಯಾಂಗ್ವೇಜ್, ಸಾಮಾನ್ಯ ಭಾಷೆ. ನಾವು ಬಳಸ್ತಕ್ಕಂಥ ಭಾಷೆ ಕೂಡ ಕಮ್ಯುನಿಕೇಷನ್ನ ಒಂದು ಗುಣಲಕ್ಷಣ ಆಗಿರುತ್ತೆ. ನಾವು ಸಾಮಾನ್ಯ ಭಾಷೆಯಲ್ಲಿ, ಈಗ ನಾನು ಸೆಂಡರ್ ಆದರೆ ನನ್ನ ಅಕ್ಕನೋ ತಂಗಿನೋ ಒಬ್ಬ ರಿಸೀವರ್ ಆಗಿರ್ತಾರೆ, ಅವ್ರ ಜೊತೆಗೆ ನಾವು ಮಾತಾಡೋದು ನಮ್ಮ ಮದರ್ ಟಂಗ್, ನಮ್ಮ ಮಾತೃಭಾಷೆ. ಯಾವಾಗ ನಾವು ಮಾತಾಡೋಕ್ಕೆ ಶುರು ಮಾಡ್ತೀವೋ ಅಲ್ಲಿ ಭಾಷೆ ಬೆಳೀತಾ ಹೋಗುತ್ತೆ. ಭಾಷೆ ಬೆಳಿಬೇಕು ಅಂತಂದರೆ ಅದನ್ನು ಯಾರು ಮಾತಾಡೋರು ಸಹ ಇರಬೇಕಾಗತ್ತೆ. ಹಾಗಾಗಿ ಇಲ್ಲಿ ಭಾಷೆ ಒಂದು ಪರಿಣಾಮಕಾರಿಯಾದ ಪ್ರಕ್ರಿಯೆಯಾಗಿ ಸಂವಹನದಲ್ಲಿ ಕಂಡುಬರುತ್ತದೆ. ಮುಂದಿನ ಗುಣಲಕ್ಷಣನ ನೋಡೋದಾದರೆ, meeting of minds is necessary. ಒಬ್ಬ ವ್ಯಕ್ತಿ ಏನನ್ನಾದರೂ ಹೇಳ್ತಿದ್ದಾನೆ ಅಂದರೆ ಮುಂದೆ ಇರುವಂಥ ವ್ಯಕ್ತಿಗೆ ಅದು ಅರ್ಥಪೂರ್ಣವಾಗಿ ಗೊತ್ತಾಗಿರಬೇಕು ನಾನೇನು ಹೇಳ್ತಿದ್ದೀನಿ ಅನ್ನೋದು. ಅಂದರೆ ಸೆಂಡರ್ ಒಬ್ಬ ಹೇಳ್ತಿದ್ದಾನೆ, ಈಗ ಒಂದು ಆಟ ಆಡೋಕ್ಕೆ ಅಥವಾ ವಾಲಿಬಾಲ್ ಆಡಲಿಕ್ಕೆ ಬಾಲ್ ಬೇಕಾಗಿರುತ್ತೆ, ರಿಸೀವರ್ಗೆ ಹೇಳ್ತಾನೆ ಬಾಲ್ ತೊಗೊಂಡು ಬಾ ಅಂತ, ಅವನು ಹೋಗಿ ಥ್ರೋ ಬಾಲ್ ತೊಗೊಂಡು ಬರ್ತಾನೆ. ಇವರು ರೆಡಿ ಆಗಿರೋದು ವಾಲಿಬಾಲ್ ಆಡೋಕ್ಕೆ, ಬಟ್ ಅವನು ಹೋಗಿ ಥ್ರೋ ಬಾಲ್ ತೊಗೊಂಡು ಬರ್ತಾನೆ. ಅಲ್ಲಿ ಅರ್ಥಪೂರ್ಣವಾದ ಮಾಹಿತಿ ರವಾನೆ ಆಗಿಲ್ಲ ಅಂತ ಆಗತ್ತೆ. ಸೊ ಒಬ್ಬ ಸೆಂಡರ್ದು ಮತ್ತು ರಿಸೀವರ್ದು ಇಬ್ಬರದು ಮೈಂಡ್ ಮ್ಯಾಚ್ ಆಗಿರಬೇಕು, ಅವರು ಏನು ಮಾಡ್ತಿದ್ದಾರೆ ಅನ್ನೋದ್ರ ಅರಿವಿರಬೇಕು, ಅವರು ಮಾತು ಯಾವುದ್ರ ಬಗ್ಗೆ ಆಡ್ತಿದ್ದಾರೆ ಅನ್ನೋದು ಕೂಡ ಅರಿವಿರಬೇಕಾಗತ್ತೆ. ಒಂದಕ್ಕೊಂದು ಸಂಬಂಧ ಇಲ್ಲದೇ ಇರುವಂತಹ ಮಾತುಗಳನ್ನ ಮಾತಾಡ್ತಿದ್ದಾರೆ ಅಂತಹ ಮೆಸೇಜನ್ನು ಒಬ್ಬರಿಂದ ಒಬ್ಬರು ಪಾಸ್ ಮಾಡ್ಕೊಳ್ತಿದ್ದಾರೆ ಅಂದರೆ ಅದು ಅರ್ಥಪೂರ್ಣವಾದ ಕಮ್ಯುನಿಕೇಷನ್ ಆಗಿರೋದಿಲ್ಲ. ಹಾಗಾಗಿ ಅರ್ಥಪೂರ್ಣವಾದ ಕಮ್ಯುನಿಕೇಷನ್ ಆಗಬೇಕು ಅಂತಂದರೆ ಸೆಂಡರ್ ಮತ್ತು ರಿಸೀವರ್ನ ಮೈಂಡ್ ಎರಡು ಕನೆಕ್ಟ್ ಆಗಿರಬೇಕು. ಅಂದರೆ ಅವ್ರು ಯಾವುದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದರ ಅರಿವು ಅವ್ರಿಗೆ ಇರಬೇಕಾಗತ್ತೆ. ಮುಂದಿನ ಗುಣಲಕ್ಷಣ, the message must have substances. ಅಂದರೆ ಒಂದು ಮೆಸೇಜನ್ನು ಒಬ್ಬರು ರವಾನೆ ಮಾಡ್ತಿದ್ದಾರೆ ಅಂದರೆ ಅದರಲ್ಲಿ ಒಂದು ವಸ್ತು ಇರಬೇಕು, ಮತ್ತು ಅದಕ್ಕೆ ಸಂಬಂಧಿಸಿರುವವರು ಯಾವುದ್ರ ಬಗ್ಗೆ ಮಾತಾಡ್ತಿದ್ದಾರೋ ಆ ಮುಂದೆ ಇರುವಂತಹ ವ್ಯಕ್ತಿಗೆ ಆ ಆ ಮಾಹಿತಿಯ ಬಗ್ಗೆ ಇಂಟ್ರೆಸ್ಟ್ ಇರಬೇಕು. ಇಲ್ಲ ಅಂತಂದರೆ ಮಾಹಿತಿ ಸಂಪೂರ್ಣ ಆಗೋದಿಲ್ಲ ಅಥವಾ ಆ ಸಂವಹನ ಸಂಪೂರ್ಣ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಒಂದು ಕ್ರಿಕೆಟ್ ಬಗ್ಗೆ ಮಾತಾಡ್ತಿದ್ದಾನೆ ಅಂತಂದರೆ ಅದ್ರ ಅವನ ಜೊತೆ ಇರುವಂತಹ ವ್ಯಕ್ತಿಗೂ ಕೂಡ ಕ್ರಿಕೆಟ್ ಬಗ್ಗೆ ಸ್ವಲ್ಪವಾದರೂ ಸಾಮಾನ್ಯ ಜ್ಞಾನನಾದರೂ ಇರಬೇಕಾಗತ್ತೆ. ಅವನಿಗೆ ಕ್ರಿಕೆಟ್ ಬಗ್ಗೆ ಆಸಕ್ತಿ ಇಲ್ಲ, ಆದರೂ ತನ್ನ ಫ್ರೆಂಡ್ ಕ್ರಿಕೆಟ್ ಬಗ್ಗೆ ಹೇಳ್ತಿದ್ದಾನೆ ಅಂತಂದಾಗ ಅವನು ಆಸಕ್ತಿ ಕಳ್ಕೊಳ್ತಾನೆ. ಹಾಗಾಗಿ ಕಮ್ಯುನಿಕೇಷನ್ನಲ್ಲಿ ಅಥವಾ ಸಂವಹನದಲ್ಲಿ ವಸ್ತು ಅಂತಕ್ಕಂಥದ್ದು ಅಥವಾ ವಿಷಯದ ಬಗ್ಗೆ ಮಾಹಿತಿ ಇರಬೇಕಾದ್ದು ಅವಶ್ಯಕವಾಗಿರುತ್ತದೆ. ಮುಂದಿನ ಗುಣಲಕ್ಷಣ ನೋಡೋದಾದರೆ, communication can also be conducted through gestures. ಇಲ್ಲಿ ಕಮ್ಯುನಿಕೇಷನ್ ಸನ್ನೆಗಳ ಮೂಲಕ ಕೂಡ ನಡೆಯುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಾವು ಕೇವಲ ಮಾತಾಡೋದ್ರಿಂದ ಅಥವಾ ಯಾವುದನ್ನ ಪೇಪರಲ್ಲಿ ಬರೆದು ತೋರಿಸೋದ್ರಿಂದ ಕಮ್ಯುನಿಕೇಷನ್ ಆಗೋದಿಲ್ಲ. ಯಾರಿಗೆ ಮಾತು ಬರೋದಿಲ್ಲ, ಯಾರಿಗೆ ಕಿವಿ ಕೇಳಿಸೋದಿಲ್ಲ, ಅವ್ರಿಗೂ ಕೆಲವೊಂದು ಕನ್ ಸನ್ನೆಗಳ ಮೂಲಕ ನಾವು ವಿಷಯಗಳನ್ನ ವ್ಯಕ್ತಪಡಿಸ್ತೀವಿ ಅಥವಾ ಮಾಹಿತಿಯನ್ನು ರವಾನೆ ಮಾಡ್ತೀವಿ. ಅದನ್ನು ಕೂಡ ಕಮ್ಯುನಿಕೇಷನ್ನ ಒಂದು ಗುಣಲಕ್ಷಣ ಅಂತ ಹೇಳಲಾಗತ್ತೆ. Communication is of different types. ಕಮ್ಯುನಿಕೇಷನಲ್ಲಿ ವಿವಿಧವಾದಂತಹ ವಿಧಗಳಿದೆ. ಅದರಲ್ಲಿ non verbal, verbal communication, group communication, mass communication ಈ ಥರ ಎಲ್ಲ ಹೋಗುತ್ತೆ. ಇದ್ರದ್ದು ಕಂಪ್ಲೀಟ್ ಮೀನಿಂಗ್ಸ್ನ ನಾನು ಮುಂದಿನ ಕ್ಲಾಸಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. So communication is of different types. ಇದರ ಜೊತೆಗೆ ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಎಂತಹ ಗುಣಲಕ್ಷಣವನ್ನು ಹೊಂದಿರುತ್ತೆ ಅಂತ ನೋಡೋದಾದರೆ, ಎಫೆಕ್ಟಿವ್ ಕಮ್ಯುನಿಕೇಷನಲ್ಲಿ ಸ್ಪಷ್ಟ ಮಾಹಿತಿ ಇರಬೇಕಾಗುತ್ತೆ, ಕ್ಲಿಯರ್ ಮಾಹಿತಿ. ನಾವೇನನ್ನ ಹೇಳ್ತಿದ್ದೀವೋ ಅದು ಸಂಪೂರ್ಣವಾಗಿ ಅವ್ರಿಗೆ ಸೆಂಡರ್ ಹೇಳ್ತಿರೋದು ರಿಸೀವರ್ಗೆ ಸಂಪೂರ್ಣವಾಗಿ ಅರ್ಥ ಆಗಬೇಕಾಗಿರತ್ತೆ. ಅಲ್ಲದೆ ಮಾಹಿತಿ ಸಂಕ್ಷಿಪ್ತವಾಗಿರಬೇಕು. ಯಾವುದೋ ಒಂದು ಮಾಹಿತಿ ನಾವು ನೀಡ್ತಾ ಇದ್ದೀವಿ ಅಂತಂದರೆ ಅದು ತುಂಬ ಎಳೆದು ಫುಲ್ ಉದ್ದಕ್ಕೆ ಹೇಳಿಬಿಟ್ರೆ ಯಾರಿಗೂ ಅರ್ಥ ಆಗೋದಿಲ್ಲ. ಅಲ್ಲಿ ಇವಾಗ ಕ್ಲಾಸ್ ರೂಮ್ಗೆ ಹೋಗು, ಇದಿದು ಮಾಡು, ಹೀಗೀಗೆ ಮಾಡು ಅಂತ ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ಒಟ್ಟಿಗೆ ಹೇಳಿಬಿಟ್ರೆ ಅರ್ಥ ಆಗೋದಿಲ್ಲ. ಸಂಕ್ಷಿಪ್ತ ಮಾಹಿತಿಯನ್ನು ಸ್ಪಷ್ಟವಾಗಿ ನಾವು ನೀಡಬೇಕಾಗತ್ತೆ. ಮತ್ತು ಮಾಹಿತಿ ಅಂತಕ್ಕಂಥದ್ದು ಸುಸಂಬದ್ಧವಾಗಿರಬೇಕು. ನಾವು ನೀಡೋ ಮಾಹಿತಿ, ಸೆಂಡರ್ ಯಾವುದೇ ಒಂದು ಇನ್ಫಾರ್ಮೇಷನ್ನ ರಿಸೀವರ್ಗೆ ಕೊಡ್ತಾ ಇದ್ದಾನೆ ಅಂತಂತಂದರೆ ಅದು ನೀಟಾಗಿ ಇರಬೇಕು. ಹೇಳೋದು ಕ್ಲಾರಿಟಿಯಲ್ಲಿ ನೀಟಾಗಿ ಅರ್ಥವಾಗೋ ಥರ ರಿಸೀವರ್ಗೆ ಅದು ಅರ್ಥ ಆಗಿಲ್ಲ ಅಂತಂದರೆ ಅವನಿಂದ ಬರೋ ಫೀಡ್ಬ್ಯಾಕ್ ಕೂಡ ಬೇರೆ ಥರ ಇರುತ್ತೆ. ಅಥವಾ ಅವನು ಫೀಡ್ಬ್ಯಾಕಲ್ಲಿ ನನಗೆ ಈ ಮಾಹಿತಿ ಅರ್ಥ ಆಗಿಲ್ಲ ಅಂತ ಹೇಳಿದಾಗ ಅದಕ್ಕೆ ಕ್ಲಾರಿಟಿಯಾಗಿ ಮತ್ತೆ ಇನ್ನೊಂದಷ್ಟು ಮಾಹಿತಿಗಳನ್ನು ನಾವು ಕೊಡಬೇಕಾಗತ್ತೆ ಆ್ಯಸ್ ಅ ಸೆಂಡರ್. ಮತ್ತು ಮಾಹಿತಿ ಸಂಪೂರ್ಣವಾಗಿರಬೇಕು. ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ಏನೋ ಒಂದು ಮೀಟಿಂಗ್ ಇದೆ ಅಂತ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಆಗೋ ಮೀಟಿಂಗ್ನಲ್ಲಿ ಯಾವ್ಯಾವ ವಿಷಯನ ನಾವು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಸೆಂಡರ್ ರಿಸೀವರ್ಗೆ ಹೇಳಿರಬೇಕಾಗತ್ತೆ. ಅದು ಬಿಟ್ಬಿಟ್ಟು ಮಧ್ಯಾಹ್ನ ಹೇಳ್ತೀನಿ ಅಂತ ಹೇಳಿ ಮಧ್ಯಾಹ್ನ ಹೋಗಿ ಇನ್ನೊಂದಷ್ಟು ಇನ್ಫಾರ್ಮೇಷನ್ನ ಕೊಟ್ಟು ಬೆಳಗ್ಗೆ ಹೇಳಬೇಕಾಗಿರೋ ವಿಷಯನ ಮಧ್ಯಾಹ್ನ ಹೇಳೋ ಥರ ಮಾಡಿ, ಮಧ್ಯಾಹ್ನ ಹೇಳಬೇಕಾಗಿರೋ ವಿಷಯನ ಬೆಳಗ್ಗೆ ಹೇಳೋ ಥರ ಮಾಡಿ, ಈ ರೀತಿ ಎಲ್ಲ ಕನ್ಫ್ಯೂಷನ್ ಅದರಲ್ಲಿ ಇರಬಾರ್ದು. ಸೊ ಮಾಹಿತಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಇರಬೇಕು, ಜೊತೆಗೆ ಸರಿಯಾದ ಮಾಹಿತಿ ಇರಬೇಕಾಗತ್ತೆ. ಈಗ ನಾವು ನನ್ನ ಫ್ರೆಂಡಿಗೆ ಹೇಳ್ತಿದ್ದೀನಿ, ಅಲ್ಲಿ ಹೋಗಿ ಒಂದು ಪೆನ್ ತೊಗೊಂಡು ಬಾ ಅಂತ ಹೇಳಿ. ನನ್ನ ಪೆನ್ ತೊಗೊಂಡು ಬಾ ಅಂತ ಅಷ್ಟೇ ಹೇಳಿದ್ರೆ ಸಾಕಾಗಲ್ಲ. ನನಗೆ ಯಾವ ರೀತಿ ಪೆನ್ ಬೇಕಾಗಿದೆ ಇಲ್ಲಿ ಬರೀಕೆ, ಬ್ಲೂ ಪೆನ್ ಬೇಕಾ, ಗ್ರೀನ್ ಪೆನ್ ಬೇಕಾ, ಬ್ಲ್ಯಾಕ್ ಪೆನ್ ಬೇಕಾ, ಇದನ್ನು ಕರೆಕ್ಟಾಗಿ ಇನ್ಫಾರ್ಮೇಷನ್ನ ಕೊಡಬೇಕಾಗತ್ತೆ. ಆಗ ಮಾತ್ರ ರಿಸೀವರ್ ಅಂತಕ್ಕಂಥವನು ನಮಗೆ ಬೇಕಾದಂಥ ಮಾಹಿತಿಯನ್ನು ಅವನು ಕೂಡ ವಾಪಸ್ ಫೀಡ್ಬ್ಯಾಕ್ ಮೂಲಕ ನಮಗೆ ಕೊಡ್ತಾನೆ. ಮತ್ತು ವಿನಯಶೀಲವಾದ ಮಾಹಿತಿಯನ್ನು ನಾವು ಕೊಡಬೇಕಾಗತ್ತೆ ಅಥವಾ ಸಂವಹನವನ್ನು ಮಾಡಬೇಕಾಗತ್ತೆ. ವಿನಯಶೀಲ ಯಾಕೆ ಅಂತಂದರೆ ರೂಢಾಗಿ ಮಾತಾಡೋದ್ರಲ್ಲಿ ಅಥವಾ ಕೋಪದಿಂದ ಮಾತಾಡೋದ್ರಲ್ಲಿ ನಮಗೆ ಎಫೆಕ್ಟಿವ್ ಕಮ್ಯುನಿಕೇಷನ್ ಸಿಗೋದಿಲ್ಲ. ಯಾವುದೇ ಒಂದು ವಿಷಯವನ್ನು ವಿನಯಶೀಲವಾಗಿ ನಾವು ಮಾತಾಡೋದ್ರಿಂದ, ವಿನಮ್ರತೆಯಿಂದ ನಾವು ಮಾತಾಡೋದ್ರಿಂದ ನಮಗೆ ಅಲ್ಲಿ ಎಫೆಕ್ಟಿವ್ ಕಮ್ಯುನಿಕೇಷನ್ ಸಿಗುತ್ತೆ, ಎಫೆಕ್ಟಿವ್ ಫೀಡ್ಬ್ಯಾಕ್ ಕೂಡ ಸಿಗತ್ತೆ. ಸೊ ಮುಂದೆ ಇರ್ತಕ್ಕಂತಹ ವ್ಯಕ್ತಿಯ ಇಂಟ್ರೆಸ್ಟ್ ಕೂಡ ಅದರಿಂದ ಬೆಳೆಯುತ್ತೆ. ಜೋರು ಜೋರಾಗಿ ಮಾತಾಡೋದ್ರಿಂದ ನೋಡಿರ್ತೀವಿ, ಜೋರು ಜೋರಾಗಿ ಮಾತಾಡೋದ್ರಿಂದ ಒಬ್ಬ ವ್ಯಕ್ತಿ ಇಂಟ್ರೆಸ್ಟ್ ಕಳ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ, ಅಲ್ಲಿ ಕಮ್ಯುನಿಕೇಷನ್ ಸಂಪೂರ್ಣ ಆಗೋದಿಲ್ಲ. ಹಾಗಾಗಿ ಎಫೆಕ್ಟಿವ್ ಕಮ್ಯುನಿಕೇಷನ್ಗೆ ಸ್ಪಷ್ಟವಾದ, ಸಂಕ್ಷಿಪ್ತವಾದ, ಸುಸಂಬದ್ಧವಾದ, ಸಂಪೂರ್ಣವಾದ ಮತ್ತು ಸರಿಯಾದ ವಿನಯಶೀಲ ಮಾಹಿತಿ ರವಾನೆ ಆಗಬೇಕಾಗಿರುತ್ತೆ.